ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಶುಕ್ರ ಮತ್ತು ವೈವಾಹಿಕ ಜೀವನದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಅಂದರೆ ಶುಕ್ರ ಪರ್ಟಿಕ್ಯುಲರ್ ಸ್ಥಾನದಲ್ಲಿದ್ದಾಗ, ಅಂದರೆ 6, 8, 12ನೇ ಮನೆಯಲ್ಲಿ, 7ನೇ ಮನೆಯಲ್ಲಿ, 1ನೇ ಮನೆಯಲ್ಲಿ, 2ನೇ ಮನೆಯಲ್ಲಿದ್ದಾಗ, ಅಂದರೆ mostly the quality of marriage ಯಾವ ಥರ ಇರುತ್ತೆ ಅಂತಕ್ಕಂಥದ್ದನ್ನು ಈ ಸ್ಥಾನದಲ್ಲಿದ್ದಾಗ ಶುಕ್ರ ನಿಮ್ಮ ಜಾತಕದಲ್ಲಿ 6, 7, 8 ಮತ್ತು 1ನೇ ಮನೆ, 2ನೇ ಮನೆ, 12ನೇ ಮನೆಯಲ್ಲಿದ್ದಾಗ ಒಂದು ವೈವಾಹಿಕ ಜೀವನದಲ್ಲಿ ಯಾವ ತರಹದ ಸ್ಥಿತಿಗತಿಗಳು ಬರ್ತಾ ಹೋಗುತ್ತೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ ಸ್ನೇಹಿತರೆ, ಶುಕ್ರ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಹೋಗ್ತಾರೆ. ಶುಕ್ರ ಅಂತಂದ್ರೇ ಸುಖ ಭೋಗಗಳನ್ನು ಅನುಭವಿಸುವಂತೆ ಮಾಡ್ತಕ್ಕಂತಹ ಗ್ರಹ. ಒಳ್ಳೆಯ ಜೀವನ, ಒಳ್ಳೆಯ ಲಕ್ಸುರಿ ಲೈಫ್, ಒಳ್ಳೆಯ ಹೆಂಡತಿ ಅಥವಾ ಒಳ್ಳೆಯ ಗಂಡ, ಅವರೊಟ್ಟಿಗೆ ಆ ದಾಂಪತ್ಯ ಸುಖ ಅನುಭವಿಸ್ತಕ್ಕಂತಹ ಒಂದು ಶಕ್ತಿ ಕೊಡ್ತಕ್ಕಂತಹ ಗ್ರಹ ನಮ್ಮ ಒಂದು ಶುಕ್ರ. ಈ ಒಂದು ಶುಕ್ರ ಪರ್ಟಿಕ್ಯುಲರ್ ಸ್ಥಾನದಲ್ಲಿದ್ದಾಗ ಕ್ವಾಲಿಟಿ ಆಫ್ ಮ್ಯಾರೇಜ್ ಯಾವ ತರಹ ನಾವು ಲೀಡ್ ಮಾಡ್ತಾ ಹೋಗ್ತೀವಿ ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸ್ತಾ ಹೋಗ್ತಾನೆ. ಇದು ಶುಕ್ರನ ಬಲಾಬಲ ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಶುಕ್ರ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ನಿಮ್ಮ ಜಾತಕದಲ್ಲಿ ಆ ಮನೆಯಲ್ಲಿ ಅಂತಕ್ಕಂಥದ್ದನ್ನು ಕೂಡ ನೀವು ನೋಡಿಕೊಂಡ್ರೆ ಅಲ್ಲಿ ಅವಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಈ 6, 7, 8 ಈ ಮನೆಗಳಿಗಿಂತನೂ ಕೂಡ ಈ 2ನೇ ಮನೆ ಮತ್ತು 12ನೇ ಮನೆಗಿಂತ ಕೂಡ 1ನೇ ಮನೆ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಲಗ್ನ ಭಾವ ಅಂತ ನಾವು ಕರಿತೀವಿ. ರಾಶಿ ಅಂದರೆ ಏನು ಅಂತಂದರೆ ನೋಡಿ, ಲಗ್ನ ಭಾವ ಅಂತಂದರೆ ಟೋಟಲ್ ತಲೆಯಿಂದ ಪಾದದ ಅಂದರೆ ಕಾಲಿನ ತನಕ ಇರ್ತಕ್ಕಂಥದ್ದು ನಾವು ಲಗ್ನ ಅಂತ ತಗೊತೀವಿ. ಅಂದರೆ ಟೋಟಲ್ ಬಾಡಿ ನಿಮ್ಮ ಅಂದರೆ ಟೋಟಲ್ ಶರೀರ ಆ ಒಂದು ಲಗ್ನ ಸೂಚನೆ ಮಾಡುತ್ತೆ. ಆ ಲಗ್ನದ ಮೇಲೆ, ಲಗ್ನಾಧಿಪತಿ ಮೇಲೆ ನೀವು ಕುಳ್ಳಕ್ಕಿದ್ದೀರಾ, ಹೈಟ್ ಇದ್ದೀರಾ, ನೋಡೋದಕ್ಕೆ ಆಕರ್ಷಣೆ ಆಗಿದ್ದೀರಾ, ಕಷ್ಟ ಬಂದರೂ ಕುಗ್ಗೋಗದೆ ಮುಂದಕ್ಕೆ ಹೋಗ್ತೀರಾ, ಇದೆಲ್ಲನೂ ಕೂಡ ಲಗ್ನಾಧಿಪತಿ ಚೆನ್ನಾಗಿದ್ದರೆ ನಿಮಗೆ ಒಳ್ಳೆ ಹೈಟು, ಒಳ್ಳೆ ಫಿಸಿಕ್ಕು, ಒಳ್ಳೆ ಮಾನಸಿಕ ದೃಢತೆ, ಶಾರೀರಿಕ ದೃಢತೆಯೂ ಇರಬೇಕು, ಮಾನಸಿಕ ದೃಢತೆಯೂ ಇರುತ್ತೆ. ಇತರರನ್ನು ಸಂತೋಷವಾಗಿ ನೋಡ್ಕೊಳ್ತಕ್ಕಂಥದ್ದು, ನೀವು ಆರೋಗ್ಯವಾಗಿರ್ತಕ್ಕಂಥದ್ದು, ಇತರರಿಗೆ ಬುದ್ಧಿವಾದಗಳನ್ನು ಹೇಳ್ತಕ್ಕಂಥದ್ದಾಗಿರ್ಬೋದು. ಫಸ್ಟ್ ನೀವು ಚೆನ್ನಾಗಿದ್ದರೆ ಮಿಕ್ಕಿದೆಲ್ಲನೂ ಕೂಡ ನೀವು ಚೆನ್ನಾಗಿರ್ತೀರಾ, ಅಂದರೆ ಬೇರೆಯವ್ರಿಗೂ ಕೂಡ ನೀವು ಚೆನ್ನಾಗಿ ಹೇಳ್ತೀರಾ ಅಂತ ಅರ್ಥ. ಅಂದರೆ ಲಗ್ನಾಧಿಪತಿ ತುಂಬ ಇಂಪಾರ್ಟೆಂಟ್.
ರಾಶಿ ಅಂದರೆ ನಿಮ್ಮ ದೇಹದಲ್ಲಿ ಬರ್ತಕ್ಕಂತಹ ಒಂದು ಮನಸ್ಸು, ಅದನ್ನು ನಾವು ರಾಶಿ ಅಂತ ಕರಿತೀವಿ. ನಿಮ್ಮ ಮನಸ್ಸು ಒಂಥರ, ಒಬ್ಬೊಬ್ಬರಿಗೆ ಮನಸ್ಸು ಚೆನ್ನಾಗಿರೋದಿಲ್ಲ, ಮನಸ್ಸು ಕೆಟ್ಟೋಗ್ತಾ ಇರುತ್ತೆ, ಮನಸ್ಸಿನಲ್ಲಿ ಏನೇನೋ ಭಾವನೆಗಳು ಬರ್ತಾ ಇರ್ತದೆ. ಇದಕ್ಕೆಲ್ಲನೂ ಕೂಡ ರಾಶಿಯಲ್ಲಿ ಸ್ಥಿತರಾಗಿರ್ತಕ್ಕಂತಹ ಗ್ರಹಗಳು, ಚಂದ್ರ ಯಾವ ನಕ್ಷತ್ರದಲ್ಲಿ ಕುತ್ಕೊಂಡಿದ್ದಾರೆ, ಇದೆಲ್ಲನೂ ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೋಡಿ, ಅಂತಹ ಒಂದನೇ ಮನೆಯಲ್ಲಿ ಶುಕ್ರ ಕುತ್ಕೊಂಡಾಗ ನೋಡಿ, ಅಂತಹ ಒಂದು ಒಳ್ಳೆಯ ದೃಢತೆ, ಒಳ್ಳೆಯ ಆರೋಗ್ಯವಾಗಿರ್ತಕ್ಕಂತಹ ಜೀವನ, ಒಳ್ಳೆಯ ಸಂತೋಷಕರವಾಗಿರ್ತಕ್ಕಂತಹ ಜೀವನ ಮಾಡೋದಕ್ಕೆ ಲಗ್ನ ತುಂಬ ಇಂಪಾರ್ಟೆಂಟ್. ಅಂತಹ ಲಗ್ನ ಭಾವದಲ್ಲಿ ಶುಕ್ರನಂತಹ ಗ್ರಹ ಕುತ್ಕೊಂಡಾಗ, ಶುಕ್ರ ಅಂದ್ರೆ ಏನು? ಮಧುರವಾಗಿ ಮಾತನಾಡ್ತಕ್ಕಂಥದ್ದು, ನೋಟ ಚೆನ್ನಾಗಿರುತ್ತೆ, ದೈಹಿಕವಾಗಿ ಚೆನ್ನಾಗಿರ್ತಾರೆ, ಫಿಸಿಕ್ ಚೆನ್ನಾಗಿರುತ್ತೆ, ಆಕರ್ಷಣೆ ಇರ್ತಕ್ಕಂತಹ ವ್ಯಕ್ತಿತ್ವ ಇರುತ್ತೆ, ಅಟ್ರಾಕ್ಷನ್ ಮಾಡ್ಕೊತಾರೆ, ಬೇರೆಯವ್ರನ್ನ ತನ್ನ ಕಡೆ ಸೆಳೆತ ಮಾಡ್ಕೊತಾರೆ. ಅಂತಹ ಒಂದು ಶಕ್ತಿ ಕೊಡ್ತಕ್ಕಂತಹ ಗ್ರಹ ಶುಕ್ರ. ಅಂತಹ ಶುಕ್ರ ಲಗ್ನದಲ್ಲಿದ್ದಾಗ ಸಪ್ತಮ ಭಾವದಲ್ಲಿ ನೋಡೋದ್ರಿಂದ ವೈವಾಹಿಕ ಜೀವನ ಅಂದರೆ ತಮ್ಮ ಪಾರ್ಟ್ನರ್ನ ತುಂಬ ಅತಿಯಾಗಿ ಪ್ರೀತಿಯನ್ನು ಮಾಡ್ತಾ ಹೋಗ್ತಾರೆ ಅಂತ ಅರ್ಥ. ಶುಕ್ರನ ಬಲ ತುಂಬ ಇಂಪಾರ್ಟೆಂಟ್. ನಾನು ಆವಾಗಲೇ ಹೇಳಿದೆ, ಶುಕ್ರ ಲಗ್ನದಲ್ಲಿ ಕುತ್ಕೊಂಡಾಗ ಆ ಶುಕ್ರನನ್ನು ಯಾರು ಕೂಡ ನೋಡಬಾರ್ದು, ಬೇರೆ ಗ್ರಹಗಳ ದೃಷ್ಟಿ ಇರಬಾರ್ದು. ಈ ಕುಜನಂತಹ ದೃಷ್ಟಿ ಇದ್ದಾಗ ಸಾಮಾನ್ಯವಾಗಿ ಶುಕ್ರ ಅಂದರೆ ಭೋಗ, ಆ ಫಿಸಿಕಲ್ ರಿಲೇಷನ್ಶಿಪ್ ಬಗ್ಗೆ ಆ ಒಂದು ಅಟ್ರ್ಯಾಕ್ಷನ್ನು, ಆ ಸೆಳೆತ, ಆ ಒಂದು ರಿಲೇಷನ್ಶಿಪ್ಪು, ಆ ಬಾಂಡಿಂಗು, ಆ ಜೀವನದ ಶೈಲಿ ಎಲ್ಲನೂ ತಿಳಿಸ್ತಾ ಹೋಗುತ್ತೆ. ಲಗ್ನದಲ್ಲಿ ಶುಕ್ರ ಇದ್ದಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಅಂದರೆ ಚೆನ್ನಾಗಿ ಒಳ್ಳೆಯ ಜೀವನ ಮಾಡ್ತಾ ಇರ್ತಾರೆ. ಕುಜನಂತಹ ಗ್ರಹ ಬಂದಾಗ, ಲಗ್ನದಲ್ಲಿ ಕುಜ ಶುಕ್ರ ಕುತ್ಕೊಂಡಾಗ, ಕುಜ ಅಂದ್ರೆ ಏನು? ಫೈರಿ ಪ್ಲಾನೆಟು, ಯುದ್ಧಕಾರಕ. ಶುಕ್ರ ಜೊತೆ ಕುಜನಂತಹ ಗ್ರಹ ಕುತ್ಕೊಂಡಾಗ ಆ ಗ್ರಹ ಯುದ್ಧ ಆಗ್ತಾ ಹೋಗುತ್ತೆ. ಶುಕ್ರನಿಗೆ ಇನ್ನೂ ಇನ್ನೂ ಎಕ್ಸ್ಟ್ರೀಮ್ ಬೇಕು ಬೇಕು ಅನ್ನೋ ಥರ ಕುಜ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಸಾಲಲ್ಲ ಅವ್ರಿಗೆ, ಇನ್ನೂ ಏನಾದರೂ ಆಸೆ, ಇನ್ನೂ ಏನಾದರೂ ಒಂದು ಬಯಕೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು, ಈ ಅದರ್ ರಿಲೇಷನ್ಶಿಪ್ ಎಲ್ಲ ಇಟ್ಕೊಳ್ತಕ್ಕಂಥದ್ದು, ಇದಕ್ಕೆಲ್ಲನೂ ಕಾರಣ ಶುಕ್ರ ಒಬ್ಬನೇ ಇದ್ದರೆ ಆ ಥರ ಆಗೋದಿಲ್ಲ. ಶುಕ್ರನಿಗೆ ಬೇರೆ ಗ್ರಹಗಳ ದೃಷ್ಟಿ ಅಥವಾ ಈ ಕುಜನೊಟ್ಟಿಗೆ ಶುಕ್ರ ಕುತ್ಕೊಂಡಾಗ ಈ ಥರ ಸಿಚುಯೇಷನ್ ಬರ್ತಾ ಹೋಗುತ್ತೆ. ಬಟ್ ಶುಕ್ರ ಒಬ್ಬನೇ ಇದ್ದರೆ ಆ ದಶಾ ಕೂಡ ಒಳ್ಳೆಯ ಜೀವನ ಮಾಡೋದಕ್ಕೆ ನಮಗೆ ಅವಕಾಶ ಕೊಡ್ತಾ ಹೋಗುತ್ತೆ. ಅವಾಗ ಶುಕ್ರ ಮಹಾದಶ ಚೆನ್ನಾಗಿರುತ್ತೆ ಅಂತ ಅರ್ಥ. ಶುಕ್ರನ ಬಲ ಕೂಡ ನಾವು ನೋಡ್ಕೋಬೇಕು. ಅಂದರೆ ಲಗ್ನಸ್ಥಾನನೂ ಕೂಡ ತುಂಬ ಇಂಪಾರ್ಟೆಂಟ್. ಶುಕ್ರ ಇದ್ದರೆ ತಾವು ಸಂತೋಷವಾಗಿರ್ತಾರೆ, ಇತರರನ್ನು ಸಂತೋಷವಾಗಿರೋದಕ್ಕೆ ಅಲ್ಲಿ ಅವ್ರನ್ನ ಕೂಡ ಸಂತೋಷವಾಗಿ ಇಟ್ಕೊಳ್ತಾರೆ, ತನ್ನ ಕಡೆ ಎಲ್ಲರನ್ನೂ ಸೆಳೆತ ಮಾಡ್ಕೊತಾರೆ. ಈ ಥರ ಅಯಸ್ಕಾಂತ ಥರ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ದೊಡ್ಡ ದೊಡ್ಡ ಸ್ಟಾರ್ಗಳು, ಹೀರೋ ಹೀರೋಯಿನ್ಸ್ ಎಲ್ಲ ನಾವು ಸಿನಿಮಾ ಪರದೆ ಮೇಲೆ ನೋಡಿ ಖುಷಿ ಪಡ್ತೀವಿ, ಅವ್ರನ್ನ ಸೆಲ್ಫಿ ತೊಗೋಬೇಕು ಅಂತೀವಿ, ಅವ್ರನ್ನ ಮುಟ್ಬೇಕಂತ ಅನ್ಕೊಂತೀವಿ. ಆದರೆ ಮುಟ್ಟೋದಕ್ಕಾಗಲ್ಲ. ಯಾಕೆಂದರೆ ಶುಕ್ರ ಅಂದರೆ ಅದೇ ಥರನೇ. ಈ ಶುಕ್ರ ಅಂದರೆ ಎಲೆಕ್ಟ್ರಾನಿಕ್ಸ್, ಕರೆಂಟ್ ಥರ, ಕರೆಂಟ್ನ ನಾವು ಮುಟ್ಟೋದಕ್ಕಾಗಲ್ಲ. ಸೊ ಅದೇ ತರಹನೇ ಅವರ ಒಂದು ಸೌಂದರ್ಯ ನೋಡಿ ಖುಷಿ ಪಡೋ ಥರ ಮಾಡ್ತದಷ್ಟೇ.
ಬಟ್ ಅಂತಹ ಶುಕ್ರ ಲಗ್ನದಲ್ಲಿ ಸ್ಟ್ರಾಂಗ್ ಆಗಿದ್ದಾಗ ಚೆನ್ನಾಗಿರ್ತಾರೆ ಅವ್ರು ನೋಡೋದಕ್ಕೆ. ಅವರ ಪಾರ್ಟ್ನರ್ ಅಂದರೆ ಗಂಡ ಅಥವಾ ಹೆಂಡತಿನ ತುಂಬ ಅತಿಯಾಗಿ ಪ್ರೀತಿ ಮಾಡ್ತಾರೆ. ಬಟ್ ಶುಕ್ರನಿಗೆ ಬೇರೆ ಗ್ರಹಗಳ ದೃಷ್ಟಿ ಇರಬಾರ್ದು. ಆವಾಗ ನಿಮಗೆ ತುಂಬ ಒಳ್ಳೆಯ ಒಂದು ಒಳ್ಳೆಯ ರಿಸಲ್ಟ್ ಕೊಡ್ತಾ ಹೋಗುತ್ತೆ. ಅವರ ಕ್ಯಾರೆಕ್ಟರ್, ಚಾರಿತ್ರ್ಯ ಅಂತ ಕರಿತೀವಿ. ಅಂದರೆ ಅವರ ಒಂದು ಗುಣ ಆಗಿರ್ಬೋದು, ಅವರೆಲ್ಲನೂ ಕೂಡ ಅವರ ವ್ಯಕ್ತಿತ್ವ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯ ವ್ಯಕ್ತಿ ಅಂತ ಸಮಾಜದಲ್ಲಿ ಗುರುತಿಸ್ಕೊಳ್ತಾ ಹೋಗ್ತಾರೆ. ಬೇರೆ ಗ್ರಹಗಳಿರಬಾರ್ದು. ಇನ್ನು ಎರಡನೇ ಮನೇಲಿದ್ದಾಗ, ಎರಡನೇ ಮನೆ ಅಂತಂದ್ರೇನು? ನಾವು ಮಧುರವಾಗಿ ಮಾತನಾಡ್ತಾ ಇದ್ದೀವ, ಆ ಪ್ರೀತಿಯಿಂದ ಮಾತಾಡ್ತಾ ಇದ್ದೀವ ನಿಮ್ಮ ಪಾರ್ಟ್ನರ್ ಜೊತೆ. ನೀವು ಕೆಲವರೆಲ್ಲ ರ್ಯಾಶಾಗಿ ಮಾತಾಡ್ಬಿಡ್ತಾರೆ. ಸೊ ಅವಾಗ ಅವ್ರಿಗೆ ತುಂಬ ನೋವಾಗ್ತಾ ಇರುತ್ತೆ ನಿಮ್ಮ ಪಾರ್ಟ್ನರ್ಗೆ. ಬಟ್ ಶುಕ್ರ ಎರಡನೇ ಮನೇಲಿದ್ದಾಗ ನೋಡಿ, ಎರಡನೇ ಮನೆ ಅಂತಂದ್ರೇನು? ನಮ್ಮ ಒಂದು ವಾಕ್ಸ್ಥಾನ, ನಾವು ಯಾವ ಥರ ತಿಂಡಿ ತಿನಿಸುಗಳನ್ನು ತಿಂತಾ ಇದ್ದೀವಿ, ಮತ್ತು ನಮ್ಮ ಕುಟುಂಬದ ಮೌಲ್ಯಗಳು, ತಂದೆ ತಾಯಿಯರ ಜೀವನದ ಶೈಲಿ ಯಾವ ಥರ ಇತ್ತು, ಇದೆಲ್ಲನೂ ಕೂಡ ತಿಳಿಸ್ತಾ ಹೋಗುತ್ತೆ. ಈ ಶುಕ್ರ ಈ ಎರಡನೇ ಮನೇಲಿದ್ದಾಗ ಏನಾಗುತ್ತೆ ಅಂತಂದರೆ, ಬಲಹೀನ ಸ್ಥಿತಿಯಲ್ಲಿದ್ದು ಅಥವಾ ಕುಜನ ದೃಷ್ಟಿ, ರಾಹುವಿನಂಥ ದೃಷ್ಟಿ ಇದ್ದಾಗ ಅವರ ತಂದೆ ತಾಯಿಗಳು ಕಿತ್ತಾಡ್ಬಿಟ್ಟು ಜಗಳ ಮಾಡಿಕೊಂಡು ಅದನ್ನೆಲ್ಲ ನೋಡಿಬಿಟ್ಟು ಮದುವೆನೇ ಬೇಡ ಅನ್ನೋ ಸ್ಥಿತಿಗೆ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಬಟ್ ಶುಕ್ರ ಎರಡನೇ ಮನೆಯಲ್ಲಿ ಬಲಿಷ್ಠರಾಗಿದ್ದಾರೆ, ಸೊ ಯಾವುದೇ ತೊಂದರೆ ಇಲ್ಲ, ಬೇರೆ ಗ್ರಹಗಳ ದೃಷ್ಟಿ ಇಲ್ಲ, ಬೇರೆ ಸಪ್ತಮಾಧಿಪತಿ ಕೂಡ ಚೆನ್ನಾಗಿದ್ದಾರೆ ಅಂತಂದರೆ ಒಳ್ಳೆಯ ಒಂದು ಕೌಟುಂಬಿಕ ಸುಖ ಸಿಗ್ತಾ ಹೋಗುತ್ತೆ. ಮಧುರವಾಗಿ ಮಾತನಾಡ್ತಾರೆ, ಗಾಯಕರಾಗ್ತಾರೆ, ಗಾಯಕಿಯರಾಗ್ತಾರೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಮ್ಯೂಸಿಕ್ ಅಥವಾ ಸಿಂಗರ್ಸ್ ಆಗ್ತಾರೆ. ಮತ್ತಾಮೇಲೆ ಮುಖ್ಯವಾಗಿ ಸಿಹಿ ತಿಂಡಿಗಳನ್ನು ಜಾಸ್ತಿ ತಿಂತಾ ಹೋಗ್ತಾರೆ ಇವರು. ಶುಕ್ರ ಎರಡನೇ ಮನೆ ಇದ್ದಾಗ ಸ್ವೀಟ್ ಜಾಸ್ತಿ ತಿನ್ನಬೇಕು ಅಂತ ಆಸೆ ಇವ್ರಿಗೆ ಹುಡ್ತಾ ಹೋಗುತ್ತೆ. ಮತ್ತು ಅವರ ಕುಟುಂಬದ ಬ್ಯಾಕ್ಗ್ರೌಂಡ್ ಹೇಗೆ, ಯಾವ ಥರ ಇದೆ, ಕುಟುಂಬದ ಮೌಲ್ಯ, ಅವ್ರ ತಂದೆ ತಾಯಿ ದೊಡ್ಡ ಶ್ರೀಮಂತರ ಅಥವಾ ಅವರು ಚೆನ್ನಾಗಿ ಜೀವನವನ್ನು ಮಾಡಿದಾರ ಕೂಡ ನಾವು ದ್ವಿತೀಯ ಸ್ಥಾನದಲ್ಲಿ ಇರ್ತಕ್ಕಂತಹ ಏನು ಶುಕ್ರನಿಂದ ನಾವು ನೋಡ್ತಾ ಹೋಗ್ತೀವಿ. ಆ ಶುಕ್ರನನ್ನು ಬೇರೆ ಗ್ರಹಗಳ ನೋಡಬಾರ್ದು, ಬೇರೆ ಗ್ರಹಗಳ ಯುತಿ ಇಲ್ಲ ಅಂದರೆ ಸೊ ಅವ್ರಿಗೆ ಮದುವೆ ಜೀವನದಲ್ಲಿ ಆದಷ್ಟು ಚೆನ್ನಾಗಿರುತ್ತೆ ಅಂತ ಅರ್ಥ. ಈ ಸ್ತ್ರೀಯರ ಜಾತಕದಲ್ಲಿ ನೋಡಿ, ಏನಾದರೂ ತೊಂದರೆ ಇದ್ದಾಗ ಸ್ತ್ರೀಯರ ಜಾತಕದಲ್ಲಿ ಅಂದರೆ ಈ ಸ್ತ್ರೀಯರ ಜಾತಕದಲ್ಲಿ ತೊಂದರೆ ಇದ್ದು ಅವರು ಋತುಮತಿಯಾದ ದಿನ ಅಥವಾ ಟೈಮು ಚೆನ್ನಾಗಿರುತ್ತೆ, ಚೆನ್ನಾಗಿದ್ದರೆ ಈ ಜಾತಕದಲ್ಲಿರ್ತಕ್ಕಂತಹ ದೋಷಗಳು 50% ಕಡಿಮೆ ಆಗಿಬಿಡುತ್ತೆ. ಸೊ ಇದು ತುಂಬ ಮುಖ್ಯ. ಸ್ತ್ರೀಯರು ಋತುಮತಿ ಆಗ್ತಕ್ಕಂತಹ ಡೇ ಟು ಟೈಮ್ ಇದೆಯಲ್ಲ, ಅದು ತುಂಬ ಮುಖ್ಯ. ಅವ್ರು ಯಾವ ಬಣ್ಣದ ಡ್ರೆಸ್ಸಲ್ಲಿ ಋತುಮತಿ ಆಗಿದ್ದಾರೆ ಅದು ತುಂಬ ಇಂಪಾರ್ಟೆಂಟ್. ಅಲ್ಲಿ ಮತ್ತೆ ನಮಗೆ ದೋಷಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲಿ ಶುಕ್ರ ಚೆನ್ನಾಗಿದ್ದರೆ ಒಳ್ಳೆ ಮಧುರವಾಗಿ ಒಳ್ಳೆ ಜೀವನವನ್ನು ಮಾಡ್ತಾರೆ, ಒಳ್ಳೆ ಸುಖ ಸಂಸಾರಗಳನ್ನು ನಡೆಸ್ತಾ ಹೋಗ್ತಾರೆ ಅಂತ ಅರ್ಥ.
ಇನ್ನು ಎರಡನೇ ಮನೆಯಿದ್ದಾಗ ಕುಟುಂಬದ ಮೌಲ್ಯಗಳು ಹೇಳ್ತಾ ಹೋಗುತ್ತೆ. ಅವರ ಒಂದು ಕುಟುಂಬವನ್ನು ಪ್ರೀತಿ ಮಾಡ್ತಕ್ಕಂಥವ್ರಾಗಿರ್ತಾರೆ. ಮಧುರವಾಗಿ ಮಾತನಾಡಿ ಎಂತಹ ಹೆಂಡತಿ ಕೋಪ ಇದ್ರೂ ಅಥವಾ ಗಂಡನಿಗೆ ಕೋಪ ಇದ್ರೂ ಅವರ ಜಾತಕದಲ್ಲಿ ಎರಡನೇ ಮನೆ ಇದ್ದಾಗ ಪ್ರೀತಿಯಿಂದ ಮಾತನಾಡಿ ಅವ್ರನ್ನ ತಮ್ಮ ಕಡೆ ಸೆಳೆಸ್ಕೊಂತಾರೆ. ಆ ಮಾತಿನಿಂದನೇ ಅವ್ರ ಕಡೆ ಸೆಳೆತ ಮಾಡ್ಕೊಂಡ್ಬಿಟ್ಟು ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟ ನಷ್ಟಗಳಿಂದ ಹೊರಗಡೆ ಬರ್ತಾರೆ ಅಂತ ಅರ್ಥ. ಇನ್ನು 12ನೇ ಮನೆಯಲ್ಲಿ ಶುಕ್ರ ಇದ್ದಾಗ ನೋಡಿ, 12ನೇ ಮನೆ ಅಂತಂದ್ರೇನು? ಫಿಸಿಕಲ್ ರಿಲೇಷನ್ಶಿಪ್, ಬೆಡ್ ಪ್ಲೆಸರ್, ಮತ್ತು ಫಾರಿನ್ ಟ್ರಾವೆಲ್, ದೂರದ ದೇಶಗಳಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಾ, ಮತ್ತು ನಮಗೆ ಸುಖವಾಗಿ ನಿದ್ದೆ ಬರ್ತಾ ಇದೆಯಾ, ಇದಕ್ಕೆಲ್ಲನೂ ಕೂಡ 12ನೇ ಮನೆ ಗ್ರಹಗಳು ಕಾರಣ. 12ನೇ ಮನೆಯಲ್ಲಿ ಇರ್ತಕ್ಕಂತಹ ಗ್ರಹಗಳು ಕಾರಣ. ಒಂದು ವೇಳೆ 12ನೇ ಮನೆಯಲ್ಲಿ ರಾಹು ಮತ್ತು ಶನಿಯಂತಹ ಗ್ರಹಗಳಿದ್ದಾಗ ಆಕಸ್ಮಿಕವಾಗಿ ಕೆಲವೊಂದು ಲೀಗಲ್ ಇಶ್ಯೂಸ್ನ ಫೇಸ್ ಮಾಡಿ ಕೋರ್ಟ್ ಕಚೇರಿ ಮೆಟ್ಲೆತ್ತೋದಕ್ಕೂ ಇಲ್ಲಿ ಒಂದು ಗ್ರಹಗತಿ ಇಲ್ಲಿ ನಮಗೆ ಸೂಚನೆ ಕೊಡ್ತಾ ಹೋಗುತ್ತೆ. ಅಂದರೆ ರಾಹು ಮತ್ತು ಶನಿಯಂತಹ ಗ್ರಹಗಳಿದ್ದಾಗ. ಬಟ್ ಶುಕ್ರನಂತಹ ಗ್ರಹಗಳಿದ್ದಾಗ, ಶುಕ್ರ ಒಬ್ಬನೇ ಇದ್ದಾಗ ಆ ಫಿಸಿಕಲ್ ರಿಲೇಷನ್ಶಿಪ್ಪು ಅದರಲ್ಲಿ ತುಂಬ ಒಳ್ಳೆಯ ಒಂದು ಸುಖವನ್ನು ಪಡಿತಾ ಹೋಗ್ತಾರೆ, ಒಳ್ಳೆಯ ಸುಖವಾದ ನಿದ್ದೆಯನ್ನು ಮಾಡ್ತಾ ಹೋಗ್ತಾರೆ, ಸುಖವಾದ ಜೀವನ, ಖರ್ಚುಗಳು ಹೆಚ್ಚಾಗಿ ಮಾಡ್ತಾ ಹೋಗ್ತಾರೆ. ಅಂದರೆ ಇವ್ರಿಗೋಸ್ಕರ, ಇವ್ರಿಗೆ ಏನು ಇವರ ಮಾನಸಿಕ ಸಂತೋಷಕ್ಕೋಸ್ಕರ ಖರ್ಚುಗಳನ್ನು ಮಾಡ್ತಾ ಹೋಗ್ತಾರೆ. ಒಂದು ಕಾರ್ ತೊಗೊಳೋದಾಗಿರ್ಬೋದು, ಒಂದು ಮನೆ ಚೇಂಜ್ ಮಾಡೋದಾಗಿರ್ಬೋದು, ಒಂದು ಡ್ರೆಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ನಮಗೆ 12ನೇ ಮನೆಯಿರ್ತಕ್ಕಂತಹ ಶುಕ್ರ ಅವರು ಚೆನ್ನಾಗಿದ್ದರೆ, ಅವರಿಗೆ ಬೇರೆ ಗ್ರಹಗಳ ದೃಷ್ಟಿ ಇಲ್ಲ ಅಂತಂದರೆ ತುಂಬ ಅದ್ಭುತವಾದ ವೈವಾಹಿಕ ಜೀವನವನ್ನು ಮಾಡ್ತಾ ಹೋಗ್ತಾರೆ. ಕುಜ ರಾಹುವಿನಂಥ ಗ್ರಹಗಳಿದ್ದಾಗ ಇಲ್ಲಿಗಲ್ ರಿಲೇಷನ್ಶಿಪ್ಪು ಈ ಥರ ಎಲ್ಲ ಹೋಗ್ಬಿಟ್ಟು ಸಾಕಷ್ಟು ಅವಮಾನ, ಸಾಕಷ್ಟು ನೋವು ಪಡ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಶುಕ್ರ ತುಂಬ ಮುಖ್ಯ, ಅದಕ್ಕೆ ನಾನು ಹೇಳ್ತಾ ಇರೋದು ದಾಂಪತ್ಯ ಸುಖದಲ್ಲಿ ಶುಕ್ರ ಒಂದು ಕ್ವಾಲಿಟಿ ಆಫ್ ಮ್ಯಾರೇಜ್ ನಾವು ಚೆನ್ನಾಗಿ ಲೀಡ್ ಮಾಡ್ತಿದ್ದೀವಿ ಅಂದರೆ ಶುಕ್ರನಿಗೆ ಬೇರೆ ಗ್ರಹಗಳ ದೃಷ್ಟಿ ಇರಬಾರ್ದು. ಇದ್ದಾಗ ಆ ಕರ್ಮ ನಾವು ಅನುಭವಿಸಲೇಬೇಕಾಗಿರುತ್ತೆ. ಜ್ಯೋತಿಷ್ಯಶಾಸ್ತ್ರ, ವೈದಿಕ ಜ್ಯೋತಿಷ್ಯಶಾಸ್ತ್ರ ಏನು ಹೇಳುತ್ತೆ ಅಂದರೆ ಈ ಥರ ಇದ್ದಾಗ ನಾವು ಈ ಥರ ಹೋಗಬಾರ್ದು. ಮತ್ತು ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳು ಸಾಕಷ್ಟು ಇದೆ. ಸೊ ಪರಿಹಾರ ಅಂತೇಳಿದ ತಕ್ಷಣ ಯಾವುದೋ ಯಾರೋ ಕೊಡ್ತಕ್ಕಂತಹ ಒಂದು ಏನೋ ಒಂದು ವಸ್ತುವನ್ನು ತೊಗೊಂಬಂದು ಮನೇಲಿ ಪೂಜೆ ಮಾಡಿಬಿಟ್ರೆ ಶುಕ್ರದಶ ಬಂದ್ಬಿಡುತ್ತೆ, ಕೋಟಿಗಟ್ಟಲೆ ದುಡ್ಡು ಮಾಡ್ತಾರೆ, ಇದೆಲ್ಲ ಫೇಕ್ ಸೆಂಟೆನ್ಸ್, ತುಂಬ ಸುಳ್ಳು ಮಾಹಿತಿ. ವೈದಿಕ ಜ್ಯೋತಿಷ್ಯ ಏನು ಹೇಳುತ್ತೆ, ಜ್ಯೋತಿಷ್ಯ ಏನು ಹೇಳುತ್ತೆ, ನಿನ್ನ ಒಂದು ಜಾತಕ ರೀತಿಯ ಗ್ರಹಗಳ ಸ್ಥಾನ ಈ ಥರ ಇದೆ, ಈ ಗ್ರಹಗಳಿಗೆ ನೀನು ಈ ಥರ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇರಬೇಕು. ಒಂದು ವಾರ ಮಾಡಿ ಪರಿಹಾರ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು, ನನಗೆಲ್ಲ ಒಳ್ಳೇದಾಗ್ತಿಲ್ಲ, ನಾನು ಆವಾಗಲೇ ಹೋದ ವರ್ಷನೇ ಪರಿಹಾರ ಮಾಡಿಸಿದ್ದೆ, ಅದಲ್ಲ. ಯಾಕಂದರೆ ನಾವು ದಿನ ಮೂರೊತ್ತು ಊಟ ಮಾಡ್ತೀವಿ, ಅದೇ ತರಹನೇ ನಮ್ಮ ಜಾತಕದಲ್ಲಿರ್ತಕ್ಕಂತಹ ಕೆಲವೊಂದು ಕರ್ಮಗಳಿಗೆ, ಕರ್ಮ ಅಂತಂದ್ರೇನು, ನಾವು ಮಾಡಿರ್ತಕ್ಕಂತಹ ಕೆಲವೊಂದು ಗತ ಅಂದರೆ ಹೋದ ಜನ್ಮದಲ್ಲಿ ಅಥವಾ ಯಾವುದೋ ಜನ್ಮದಲ್ಲಿ ಅಥವಾ ನಮ್ಮ ತಂದೆ ತಾಯಿ ಆಗಿರ್ಬೋದು, ಅವ್ರು ಏನಾದರೂ ಒಂದು ತಪ್ಪುಗಳನ್ನು ಮಾಡಿ ಅಥವಾ ಏನಾದರೂ ಕರ್ಮಗಳನ್ನು ಮಾಡಿದಾಗ ಆ ಒಂದು ಜಾತಕ ರೀತ್ಯ ನಮಗೊಂದು ಗ್ರಹಗಳ ದೋಷ ಅಂತಕ್ಕಂಥದ್ದು ನಮಗೆ ಬಂದು ಆ ಗ್ರಹಗಳು ನಮಗೆ ದಶಾಭುಕ್ತಿ ಕಾಲದಲ್ಲಿ ಬಾಧೆಯನ್ನು ಕೊಡ್ತಾ ಹೋಗ್ತಾರೆ ಅಂತಕ್ಕಂತಹ ಒಂದು ಮಾಹಿತಿ. ಆ ಗ್ರಹಗಳ ಬಾಧೆ ಕೊಡಬೇಕಾದ್ರೆ ನಾವು ಕೆಲವೊಂದು ವಿಷಯಗಳಲ್ಲಿ ನಾವು ಪರಿಹಾರಗಳನ್ನು ಕೆಲವೊಂದು ಸೂಕ್ಷ್ಮವಾಗಿ ನಾವು ನಿಧಾನವಾಗಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗಬೇಕು ಅಂತ ತಿಳಿಸ್ಕೊಟ್ಟಿದೆ. ಜ್ಯೋತಿಷ ಶಾಸ್ತ್ರದಲ್ಲಿ 100% ಪೂರ್ತಿ ಕರ್ಮನ ತೊಳ್ಕೊಳಕ್ಕಾಗುತ್ತೆ, ತೊಳ್ಕೊಂಡ್ಬಿಡಬಹುದು, ಇದು ಸುಳ್ಳು ಮಾಹಿತಿ. ಜ್ಯೋತಿಷ ಶಾಸ್ತ್ರದಲ್ಲಿ ಏನು ಹೇಳಿದೆ? ಕರ್ಮ ಇದ್ದಾಗ ಪರಿಹಾರ ಮಾಡ್ಕೊಳ್ತಾ ಹೋಗ್ತಾ ಇರಬೇಕು, ನಮ್ಮ ಕೆಲಸಗಳನ್ನು ಮಾಡ್ಕೊಳ್ತಾ ಚಿಕ್ಕ ಚಿಕ್ಕ ಪರಿಹಾರಗಳು, ಚಿಕ್ಕ ಚಿಕ್ಕ ದೇವತಾ ಆರಾಧನೆಗಳು, ಆ ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪರಿಹಾರಗಳು ಆಗಿರಬೇಕು. ನೀವು ಶುಕ್ರ ಮಹಾದಶೆ ನಡೀತಾ ಇರುತ್ತೆ, ನೀವು ಹೋಗಿ ಯಾವುದೋ ಬೇರೆ ದೇವರನ್ನ ಪೂಜೆ ಮಾಡ್ತಾ ಇದ್ರೆ ಅದು ವರ್ಕೌಟ್ ಆಗಲ್ಲ. ಶುಕ್ರನಿಗೆ ಸಂಬಂಧಪಡ್ತಕ್ಕಂತಹ ದೇವರುಗಳನ್ನು ಆ ಸಮಯದಲ್ಲಿ ಅನುಷ್ಠಾನ ಮಾಡಿಕೊಂಡು ಅದಕ್ಕೆ ತಕ್ಕಂತಹ ಮಂತ್ರಗಳನ್ನು ಹೇಳ್ಕೊಳ್ತಾ ಹೇಳ್ಕೊಳ್ತಾ ಹೋಗ್ತಾ ಇರಬೇಕು ಅಂತಕ್ಕಂತಹ ವಿಚಾರ ಇಲ್ಲಿ. ಆ ಥರ 12ನೇ ಮನೆಯಲ್ಲಿ ಶುಕ್ರ ಇದ್ದಾಗ ಸ್ವಲ್ಪ ನಮಗೆ ಕಂಫರ್ಟು, ಹ್ಯಾಪಿನೆಸ್ಸು, ಆ ಬೆಡ್ ಪ್ಲೆಸರ್ ಎಲ್ಲ ಸಿಗ್ತಾ ಹೋಗುತ್ತೆ. ಬಟ್ ಬೇರೆ ಗ್ರಹಗಳ ದೃಷ್ಟಿ, ಬೇರೆ ಗ್ರಹಗಳ ಯುತಿ ಇದ್ದಾಗ ಅಲ್ಲಿ ನಾವು ತಪ್ಪುಗಳನ್ನು ಮಾಡಿ ಅವಮಾನ ಪಡಬೇಕಾಗಿರೋ ಪರಿಸ್ಥಿತಿ, ಪ್ರಾಣಕ್ಕೆ ಹಾನಿ ತಂದ್ಕೊಳ್ತಕ್ಕಂತಹ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಇನ್ನು ಸಪ್ತಮ ಭಾವದಲ್ಲಿ ಶುಕ್ರ, ಕಳತ್ರಕಾರಕ ಶುಕ್ರ ಸಪ್ತಮ ಭಾವದಲ್ಲಿ ಬಂದಾಗ ಕಾರಕೋ ಭಾವನಾಶ ಅಂತ ಕರೀತಾರೆ. ತುಂಬ ಜನ ಕಾರಕಾಧಿಪತಿನೇ ಬಂದು ಸಪ್ತಮ ಸ್ಥಾನದಲ್ಲಿ ಕುತ್ಕೊಂಡಾಗ ಕಾರಕೋ ಭಾವನಾಶ ಅಂತ ಕರಿತೀವಿ. ಆದರೆ ಶುಕ್ರ ಒಬ್ಬನೇ ಸಪ್ತಮ ಸ್ಥಾನದಲ್ಲಿದ್ದು ಬೇರೆ ಗ್ರಹಗಳ ದೃಷ್ಟಿ ಇಲ್ಲದೆ ಸಪ್ತಮಾಧಿಪತಿ ಕೂಡ ಚೆನ್ನಾಗಿದ್ದು ಧಾರಾಕಾರಕ ಕೂಡ ಚೆನ್ನಾಗಿದ್ದರೆ ಮ್ಯಾರೇಜ್ ಲೈಫ್ ಎಕ್ಸಲೆಂಟ್ ಇರುತ್ತೆ, ಒಳ್ಳೆಯ ವೈವಾಹಿಕ ಜೀವನವನ್ನು ನಡೆಸ್ತಾ ಹೋಗ್ತಾರೆ. ಬಟ್ ವಿವಾಹ ಅಂತಕ್ಕಂಥದ್ದು ವಿಳಂಬ ಆಗ್ತಾ ಹೋಗುತ್ತೆ. ಮದುವೆ ಲೇಟ್ ಆಗ್ಬೋದು, ಬಟ್ ಮದುವೆ ಜೀವನ ಯಾವುದೇ ಕಾರಣಕ್ಕೂ ತೊಂದರೆ ಅಂತೂ ಇರೋದಿಲ್ಲ. ಬಟ್ ಬೇರೆ ಗ್ರಹಗಳ ದೃಷ್ಟಿ ಇರಬಾರದು. ಒಳ್ಳೆಯ ಅವ್ರಿಗೆ ಸಪ್ತಮ ಭಾವದಲ್ಲಿ ಶುಕ್ರ ಇದ್ದಾಗ ಒಳ್ಳೆಯ ಸುಂದರವಾಗಿರ್ತಕ್ಕಂತಹ ಪತ್ನಿ ಬರಬೇಕು, ಸುಂದರವಾಗಿರ್ತಕ್ಕಂತಹ ಗಂಡ ಬರಬೇಕು. ಓನ್ಲಿ ಆ ಥರ ವ್ಯಕ್ತಿಗಳ ಜೊತೆನೇ ಆಕರ್ಷಿತರಾಗ್ತಾ ಹೋಗ್ತಾರೆ. ಇನ್ನು ಆರನೇ ಮನೆಯಲ್ಲಿ ಶುಕ್ರ ಇದ್ದಾಗ ಏಳನೇ ಮನೆಯಿಂದ ಆರನೇ ಮನೆ ಎಷ್ಟಾಗುತ್ತೆ ನೋಡ್ಕೊಂತ ಬನ್ನಿ. 7, 8, 9, 10, 11, 12, 1, 2 ಈ ಥರ ಮಾಡ್ಸ್ಕೊಂತ ಬಂದರೆ 12ನೇ ಮನೆ ಆಗುತ್ತೆ. ಆರನೇ ಮನೆ ಶುಕ್ರ ಇರ್ತಕ್ಕಂಥದ್ದು ಅಷ್ಟೊಂದು ಒಳ್ಳೆಯದಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳ ಜಾತಕದಲ್ಲಿ PCOD, ಮುಟ್ಟಿನ ಸಮಸ್ಯೆಗಳು ಬರ್ತಕ್ಕಂಥದ್ದು, ಅತ್ತೆಯ ಜೊತೆ ವಿವಾದಗಳನ್ನು ಅನುಭವಿಸ್ತಕ್ಕಂಥದ್ದು ಈ ಥರ ಶುಕ್ರ ಇದ್ದಾಗ ಮಾತ್ರ. ಎರಡನೇ ಮನೆಯಲ್ಲಿ ಶುಕ್ರ ಇದ್ದಾಗಲೂ ಕೂಡ ಬೇರೆ ಗ್ರಹಗಳ ದೃಷ್ಟಿ ಇದ್ದಾಗ ಇನ್ಲಾಸ್ ಜೊತೆ ತುಂಬ ಸಾಕಷ್ಟು ಕೌಟುಂಬಿಕವಾಗಿ ನೋವುಗಳನ್ನು ಪಡಬೇಕಾಗುತ್ತೆ ಅತ್ತೆ ಜೊತೆ. ಅದು ಗಂಡ್ಮಕ್ಳಿಗೆ ಆಗಿರ್ಬೋದು ಅಥವಾ ಹೆಣ್ಮಕ್ಳಿಗೆ ಆಗಿರಬಹುದು. ಅಂತಹ ಆರನೇ ಮನೆಯಲ್ಲಿ, ಆರನೇ ಮನೆ ಅಂತಂದರೆ ರೋಗ, ಋಣ, ಶತ್ರು, ದಿನನಿತ್ಯದ ಜೀವನದಲ್ಲಿ ನಡೀತಕ್ಕಂತಹ ಹೋರಾಟಗಳು, ಏನು ಕೆಲಸಗಳನ್ನು ಮಾಡ್ತಾ ಹೋಗ್ತೀರಾ, ಅದನ್ನು ನೀವು ಯಾವ ಥರ ಅಕ್ಸೆಪ್ಟ್ ಮಾಡ್ಕೊತಿದ್ದೀರಾ ಅನ್ನೋದು ಆರನೇ ಮನೆ ಹೇಳುತ್ತೆ. ಅಂತಹ ಆರನೇ ಮನೆಯಲ್ಲಿ ಶುಕ್ರನಂತಹ ಗ್ರಹಗಳಿದ್ದಾಗ ವೈವಾಹಿಕ ಜೀವನದಲ್ಲಿ ಅಷ್ಟೊಂದು ಮಧುರತೆ, ಸುಖ ಕೊಡೋದಿಲ್ಲ.
ಅವರಿಗೆ ಕೆಲವೊಬ್ಬರಿಗೆ ಫಿಸಿಕಲ್ ರಿಲೇಷನ್ಶಿಪ್ ಬಗ್ಗೆ ಇಂಟ್ರೆಸ್ಟೇ ಇರೋದಿಲ್ಲ. ನೀವು ಬೇಕಾದ್ರೆ ನೋಡಿ, ಆರನೇ ಮನೆಯಲ್ಲಿ ಶುಕ್ರಂತಹ ಗ್ರಹ ಇದ್ದಾಗ ಅಲ್ಲಿ ಫಿಸಿಕಲ್ ರಿಲೇಷನ್ಶಿಪ್ ಬಗ್ಗೆ ಇಂಟ್ರೆಸ್ಟೇ ಬರಲ್ಲ ಅವರಿಗೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡಬಹುದು, ನಿಮ್ಮ ಜಾತಕ ರೀತಿ ಯಾರಾದರೂ ಇದ್ದರೆ ನೋಡ್ಕೊಳ್ಳಿ. ಅಂತಹ ಆರನೇ ಮನೆಯಲ್ಲಿ ಶುಕ್ರ ಅಂತಹ ಗ್ರಹಗಳಿದ್ದಾಗ ಈ ನಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಲೇಬರ್ಸ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಅಂತವ್ರಿಗೆ. ಯಾಕೆಂದರೆ ಆರನೇ ಮನೆಯಲ್ಲಿ ಶುಕ್ರ ಇರ್ತಕ್ಕಂಥದ್ದು ತುಂಬ ಚಾಣಾಕ್ಷತೆಯನ್ನು ಕೊಡ್ತಾ ಹೋಗುತ್ತೆ. ತುಂಬ ಉತ್ತಮವಾದ ಒಂದು ಅವ್ರ ಜೊತೆ ಬಾಂಧವ್ಯ, ಕೈ ಕೆಳಗಡೆ ಇರ್ತಕ್ಕಂತಹ ಕೆಲಸಗಾರರ ಜೊತೆ ಅವ್ರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ಒಂದು ಬಿಸ್ನೆಸ್ಸಲ್ಲಿ ಸಕ್ಸಸ್ ಸಾಧಿಸ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಇರುತ್ತೆ. ಬಟ್ ವೈವಾಹಿಕ ಜೀವನದಲ್ಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದೇ ಎಂಟನೇ ಮನೆಯಲ್ಲಿ ಶುಕ್ರ ಇದ್ದಾಗ ನೋಡಿ, ಎಂಟನೇ ಮನೆ ಅಂತಂದರೆ ಸೀಕ್ರೆಟ್ ಹೌಸ್ ಅಂತ ಕರಿತೀವಿ. ಆ ಪ್ರೀತಿ ಪ್ರೇಮ ಅಂತಕ್ಕಂಥದ್ದು ಓವರಾಗಿ ಟರ್ನ್ ಆಗಿಬಿಡುತ್ತೆ. ಕೆಲವು ಲಸ್ಟ್ಗೆ, ಅದರ್ ರಿಲೇಷನ್ಶಿಪ್ ಜೊತೆ ಬೇರೆ ತರಹದ ಒಂದು ಫ್ಯಾಂಟಸಿ ಎಲ್ಲನೂ ಒಂದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೀಕ್ರೆಟ್ ಆಗಿ ಅವ್ರು ಏನಾದರೂ ಒಂದು ಆ ಥರ ವ್ಯವಹಾರಕ್ಕೆ ಕೈ ಹಾಕ್ತಾ ಇರ್ತಾರೆ. ಎಂಟನೇ ಮನೆ ಶುಕ್ರ ಇದ್ದಾಗ ಮದುವೆ ಜೀವನದಲ್ಲಿ ಒಬ್ಬರೇ ಇದ್ದರೆ ಓಕೆ, ಬಟ್ ಕುಜನಂತಹ ಗ್ರಹಗಳಿದ್ದಾಗ ಎಕ್ಸ್ಟ್ರೀಮ್ ಫಿಸಿಕಲ್ ರಿಲೇಷನ್ಶಿಪ್ ಕೇಳ್ತಾ ಹೋಗುತ್ತೆ. ಇಲ್ಲಿಗಲ್ ರಿಲೇಷನ್ಶಿಪ್ ಮಾಡಿ ತುಂಬ ತೊಂದರೆಯನ್ನು ಅನುಭವಿಸ್ತಾರೆ ಕುಜನಂತಹ ಗ್ರಹಗಳು ರಾಹುವಿನಂತಹ ಗ್ರಹಗಳ ಜೊತೆ ಇದ್ದರೆ. ಅದೇ ಎಂಟನೇ ಮನೆ ಶುಕ್ರ ಒಬ್ಬರೇ ಇದ್ದರೆ ಪರವಾಗಿಲ್ಲ, ದಾಂಪತ್ಯ ಸುಖದಲ್ಲಿ ಮತ್ತಷ್ಟು ಹೇಳ್ಕೊಳೋಷ್ಟಕ್ಕೆ ತೀರಾ ತೊಂದರೆಗಳನ್ನು ಮಾಡಲ್ಲ, ಬೇರೆ ತರಹ ಕೋರಿಕೆಗಳಿಗೆ ಎಲ್ಲ ಹೋಗೋದಿಲ್ಲ. ಬಟ್ ಬೇರೆ ಗ್ರಹಗಳ ಜೊತೆ ಇದ್ದರೆ ಮಾತ್ರ ಆ ಥರ ಸ್ಥಿತಿ ಏರ್ಪಾಟಾಗ್ತಾ ಹೋಗುತ್ತೆ. ಇನ್ನು ಎಂಟನೇ ಮನೆ ಶುಕ್ರ ಇದ್ದಾಗ ಅತ್ತೆ ಮಾವನಿಂದ ಸಾಕಷ್ಟು ಸಹಾಯ ಸೌಲಭ್ಯ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಸೊ ಅದೇ ವಕ್ರಿ ಶುಕ್ರ ಆದಾಗ ಆ ಒಂದು ಆ ಸ್ಥಾನಕ್ಕೆ ಸಂಬಂಧಪಡ್ತಕ್ಕಂತಹ ವಿಚಾರಕ್ಕೆ ನಾವು ನೆಕ್ಸ್ಟು ವಿಡಿಯೋದಲ್ಲಿ ಶುಕ್ರ ವಕ್ರಿ ಆದಾಗ ಯಾವ ಥರ ಇರುತ್ತೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆದಷ್ಟು ಇದು ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಶುಕ್ರ ಒಬ್ಬರೇ ಇದ್ದಾಗ ಆ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಒಳ್ಳೆಯ ರಿಲೇಷನ್ಶಿಪ್ಪು, ಒಳ್ಳೆಯ ಸತಿಪತಿ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಬೇರೆ ಗ್ರಹಗಳ ಜೊತೆ ಇದ್ದಾಗ ಸ್ವಲ್ಪ ಶುಕ್ರ ಅಂದ್ರೇ ಫಿಸಿಕಲ್ ರಿಲೇಷನ್ಶಿಪ್ಪು, ಆ ಮಧುರತೆ, ಆ ಪ್ರೀತಿ, ಆ ಬಾಂಧವ್ಯ, ಮತ್ತು ಆಮೇಲೆ ಒಳ್ಳೆಯ ಕಾರು, ಲಕ್ಸುರಿ ಕಾರು, ಲಕ್ಸುರಿ ಮನೆ, ವಿಲಾಸವಂತಮಯ ಅಂದರೆ ವಿಲಾಸವಾಗಿ ಜೀವನ ಮಾಡ್ತಕ್ಕಂಥದ್ದು, ಇದೆಲ್ಲನೂ ತೋರಿಸುತ್ತೆ. ಅಂತಹ ಶುಕ್ರನಿಗೆ ಈ ಕುಜ ರಾಹುವಿನಂಥ ಗ್ರಹಗಳು ಬಂದಾಗ ಅದು ಏನಿದೆ ಆಸೆಗಳು ಎಕ್ಸ್ಟ್ರೀಮ್ ಆಗ್ತಾ ಹೋಗುತ್ತೆ. ಇನ್ನೂ ಬೇಕು, ಇನ್ನೂ ಬೇಕು, ಅದು ಸಿಗೋದಿಲ್ಲ, ಅಂದರೆ ಆ ತೃಪ್ತಿ ಆಗೋದಿಲ್ಲ. ಆ ಸುಖಕ್ಕೆ ಅದು ತೃಪ್ತಿ ಆಗದೆ ಎಲ್ಲ ಏನೆಲ್ಲ ಮಾಡೋದಕ್ಕೋಗಿ ಅಲ್ಲಿ ಸಿಗೆ ಬಿದ್ದು ಕಷ್ಟಗಳನ್ನು ಅನುಭವಿಸ್ತಾರೆ. ಅದು ನಾವು ಪೂರ್ವಜಲ್ಲಿ ಮಾಡಿರ್ತಕ್ಕಂತಹ ಕಾರ್ಮಿಕ್. ಈ ಶುಕ್ರನಿಗೆ ಒಂದು ಪರಿಹಾರ ಏನಪ್ಪ ಅಂತಂದರೆ, ಮೊದಲನೇದಾಗಿ ಈ ಅನಾಥ ಹೆಣ್ಮಕ್ಳು ಇರ್ತಾರೆ, ಚಿಕ್ಕ ಮಕ್ಕಳು, ತಂದೆ ತಾಯಿ ತೀರಿ ಹೋಗಿರ್ತಾರೆ, ಅವರು ಯಾವುದೋ ಅನಾಥಾಶ್ರಮದಲ್ಲಿ ಇರ್ತಾರೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡು, ಅದರಲ್ಲೂ ಕಣ್ಣು ಇಲ್ಲದೆ ಇರ್ತಕ್ಕಂಥವ್ರಿಗೆ ಕಣ್ಣು ಇಲ್ಲದೆ ಇರ್ತಕ್ಕಂತಹ ಅನಾಥ ಚಿಕ್ಕ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡ್ತಾ ಬನ್ನಿ. ಒಂದನೆಯದು. ಎರಡನೆಯದಾಗಿ, ಶುಕ್ರವಾರ ಕೆಂಪು ಹೂಗಳಿಂದ ನಿಮ್ಮ ಮನೆಯಲ್ಲಿ ದೇವರಿಗೆ ಪೂಜೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿಕೊಳ್ಳಿ. ಮೂರನೆಯದಾಗಿ, ಅವರೆಕಾಳನ್ನು ನೆನೆ ಹಾಕಿ ಮೆತ್ತಗಾದ ಮೇಲೆ ಶುಕ್ರವಾರ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿ ಬಿಳಿ ಹಸುಗಳಿಗೆ ತಿನ್ನಿಸ್ತಾ ಬನ್ನಿ. ಈ ಕೆಲಸಗಳನ್ನು ಮಾಡ್ತಾ ಬನ್ನಿ. ಮತ್ತು ಮಧ್ಯಾಹ್ನದ ಸಮಯದಲ್ಲಿ ಮೊಸರನ್ನವನ್ನು ಸ್ವಲ್ಪ ಯಾರಿಗಾದರೂ ಡೊನೇಷನ್ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಿಮ್ಮ date of birth, timings compulsory ಇರಬೇಕು. ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂತಹ ಡೇಟ್ ಆಫ್ ಬರ್ತ್ ಬೇಡ, ನಾನು ಕೇಳ್ತಾ ಇಲ್ಲ. ನೀವು ಭೂಮಿಗೆ ಬಂದ ಆ date of birth, timings compulsory ಇರಬೇಕು. ಇದ್ದಂಥವರು ಕರೆಯನ್ನು ಮಾಡಿ, ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಾನೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಇನ್ನು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.